ನೀವು ನೋಡ್ತಾ ಇದ್ದೀರಾ ಶಿರಾನಗರದ ಹಿಂದೂ ಮಹಾಗಣಪತಿ ಈಗಾಗಲೇ ಕಲ್ಯಾಣಿ ಮಂಟಪ ವರೆಗೂ ತಲುಪಿರುವಂತದ್ದು. ಬಹಳಷ್ಟು ಸಾವಿರಾರು ಜನಗಳ ಮಧ್ಯೆ ಈ ಒಂದು ಶೋಭಾಯಾತ್ರೆ ನಡೀತಿರುವಂತದ್ದು. ಈಗಾಗಲೇ ನೋಡ್ಬೋದು, ಗಣಪತಿಯನ್ನ ವಿಸರ್ಜನೆ ಮಾಡಕ್ಕೆ ಹೊರಟಿರುವಂತ ಒಂದು ಟ್ರ್ಯಾಕ್ಟರ್ ನಲ್ಲಿ ಈಗ ನೋಡ್ಬೋದು ಅಂಜನಪ್ಪನವರು, ಎಸ್ ಆರ್ ಗೌಡ್ರು, ಉಗ್ರೇಶ್, ಈಗ ಸಾಕಷ್ಟು ಪ್ರಮುಖರು ಆ ತನ್ನ ವಾಹನ ಗಣಪತಿಯ ವಾಹನವನ್ನ ಚಾಲನೆ ಮಾಡಿ ಬರ್ತಿರುವಂತದ್ದು ವಿಶೇಷ ನೋಡ್ಬೋದು. ಈಗಾಗ್ಲೇ ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ.
ಇವತ್ತು ಏನ್ ಹಿಂದೂ ಗಣಪತಿ ಶಿರಾದಲ್ಲಿ ಏನು ಒಂಬತ್ತನೇ ವರ್ಷದ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದಾರೆ. ಇವತ್ತು ಮೆರವಣಿಗೆ ಅದ್ದೂರವಾಗಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಕಲಾ ತಂಡದಿಂದ ಎಲ್ಲ ವೈಭವದಿಂದ ಇವತ್ತು ಶಿರಾನಗರದಲ್ಲಿ ನೆರವೇರಿಸ್ತಾ ಐತೆ. ಮುಂದೆನೂ ಸಹ ಅದ್ಭುತವಾಗಿ ನಡೀಲಿ. ಶಿರಾ ಗಣಪತಿ ಯಾವುದೇ ವಿಘ್ನಗಳು ಬರದ ರೀತಿಯಲ್ಲಿ ಶಿರಾದಲ್ಲಿ ನಡ್ಕೊಂಡು ಹೋಗ್ಲಿ ಅಂತಲ್ಲಾದ್ರೂ ನಾನಾದ್ರೂ ಆ ವಿಘ್ನೇಶ್ವರನ್ ಬೇಡ್ಕಂತ ಮತ್ತೆ ವಿಘ್ನೇಶ್ವರ ಕಾರ್ಯಕ್ರಮ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೆಯಲಿ ಅಂತ ಮತ್ತೊಮ್ಮೆ ಕೈ ಮುಗ್ದ ವಿಘ್ನೇಶ್ವರನ್ನ ಪ್ರಾರ್ಥನೆ ಮಾಡ್ತಾನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಹಿಂದೂ ಮಹಾಗಣಪತಿ ಅದ್ದೂರಿ ವಿಜೃಂಭಣೆಯಿಂದ ನಡೀತೈತಿ. ಇವತ್ತು ಏನು ಇಡೀ ತಾಲೂಕಿನ ಜನ ಫುಲ್ ಸಪೋರ್ಟ್ ಕೊಡ್ತಾ ಇದಾರೆ. ಹತ್ತನೇ ವರ್ಷದ್ದು ಇದ್ರ ಹತ್ತು ವರ್ಷ ಇರ್ತದಂತ ಈ ಸಂದರ್ಭ ಹೇಳ್ಕೊ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಅಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲರೂ ಭಾಗವಹಿಸಿ, ಅತಿ ಹೆಚ್ಚಿನದಾಗಿ ಭಾಗವಹಿಸಿ ಎಲ್ಲರೂ ಪ್ರಸಾದ ಸ್ವೀಕರಿಸಂತ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.
ಒಂಬತ್ತನೇ ವರ್ಷದ ಹಿಂದೂ ಮಹಾಗಣಪತಿಯ ವಿಸರ್ಜನಾ ಮಹೋತ್ಸವದ ಶೋಭಾಯಾತ್ರೆ ಇವತ್ತು ಸಿರಾ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರಾರಂಭ ಆಗಿದೆ. ಈಗಾಗಲೇ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಯುವಕ ಮಿತ್ರರು ಈ ಒಂದು ಕಲಾ ತಂಡವಾದ್ಯದೊಂದಿಗೆ ಸಾಕಷ್ಟು ನೃತ್ಯವನ್ನು ಮಾಡ್ತಾ ಈಗಾಗಲೇ ವಿಸರ್ಜನಾ ಮಹೋತ್ಸವ ಒಂದು ಹಂತಕ್ಕೆ ತಲುಪಿದೆ. ಇವತ್ತು ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಕೂಡ ಒಂದು ಐವತ್ತು ಸಾವಿರ ಜನ ಸೇರ್ತಕ್ಕಂಥ ನಿರೀಕ್ಷೆ ಇವತ್ತು ತಾಲೂಕಲ್ಲಿದೆ. ಇವತ್ತು ತಾಲೂಕಿನ ಎಲ್ಲ ಮೂಲೆ ಮೂಲೆಗಳಿಂದಲೂ ಕೂಡ ಎಲ್ಲ ಯುವಕರು, ನಮ್ಮ ರೈತಾಪಿ ವರ್ಗದವರು, ನಾಗರಿಕರು ಮತ್ತು ವಿಶೇಷವಾಗಿ ನಮ್ಮ ಹೆಣ್ಮಕ್ಕಳು ಸಮೇತ ಈ ಒಂದು ಶೋಭಾಯಾತ್ರೆಯಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ಆ ಹೆಣ್ಮಕ್ಳ ನೃತ್ಯ ಇವತ್ತು ನಿಜಕ್ಕೂ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಒಂದ್ ಒಂದ್ ರೀತಿ ಇವತ್ತು ತಾಲೂಕು ವರ್ಣರಂಜಿತವಾಗಿ ಇಡೀ ತಾಲೂಕಿನ ಜನ ಅತಿ ಹೆಚ್ಚು ಮನರಂಜನೆ ಪಡಿತಕ್ಕಂತ ಒಂದು ಆ ಕಾರ್ಯಕ್ರಮ ಆಗಿ ಇವತ್ತು ಮೆರುಗನ್ನು ಕೊಡ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲ ನಮ್ಮ ಯುವಕ ಮಿತ್ರರು ಬಹಳ ಶಾಂತಿ ಸಂಯಮದಿಂದ ಈ ವಿಸರ್ಜನಾ ಮಹೋತ್ಸವದಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ನಿಜಕ್ಕೂ ಕೂಡ ಬಹಳಷ್ಟು ಖುಷಿ ಆಗ್ತಾ ಐತೆ, ಬಹಳ ಚೆನ್ನಾಗಿ ನಡೀತಾ ಇದೆ. ಇದಕ್ಕೆ ನಮ್ಮ ರಕ್ಷಣಾ ಇಲಾಖೆ ಕೂಡ ಇವತ್ತು ಸಹಕಾರಿ ಆಗ್ತಾ ಸಹಕ ಸಹಕಾರವನ್ನು ಕೊಟ್ಟಿದೆ. ಮತ್ತು ನಮ್ಮ ಎಲ್ಲ ರಾಜ್ಯಾದ್ಯಂತ ಇದೊಂದು ಈ ಗಣಪತಿ ನಿಜಕ್ಕೂ ಕೂಡ ಚಿತ್ರದುರ್ಗದ ರೀತಿಯಲ್ಲೇ ಕೂಡ ಈ ಶೋಭಾಯಾತ್ರೆ ಇವತ್ತು ನಡೀತಾ ಇದೆ. ಇಂತಹ ಶೋಭಾಯಾತ್ರೆ ಇವತ್ತು ಒಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇನ್ನ ಹೆಚ್ಚಿನದಾಗಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಈ ಒಂದು ಶೋಭಾಯಾತ್ರೆ ಕಾರ್ಯಕ್ರಮವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಹಿಂದೂ ಸಂಘಟನಾ ಪದಾಧಿಕಾರಿಗಳು ಇವತ್ತು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಗಮಿಸಿರ್ತಕ್ಕಂಥ ನನ್ನ ಯುವಕ ಮಿತ್ರರಿಗೆ, ನಮ್ಮ ನಾಗರಿಕರಿಗೆ, ನಮ್ಮ ಮಹಿಳೆಯರಿಗೆ ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಇಂದು ನಾವು ಒಂಬತ್ತನೇ ವರ್ಷದ ಹಿಂದೂ ಮಹಾಗಣಪತಿಯನ್ನು ವಿಸರ್ಜನೆ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ದಿನಗಳ ಕಾಲ ಇಲ್ಲೇ ಇಟ್ಟು ಇಪ್ಪತ್ತಾರನೇ ದಿನ ನಾವು ವಿಸರ್ಜನೆಯನ್ನ ಮಾಡ್ತಾ ಇದ್ದೀವಿ. ಈ ದಿನ ಇಡೀ ಶಿರಾ ತಾಲೂಕಿನ ಜನ ಗಣೇಶನ ವಿಸರ್ಜನೆಗೆ ಆಗಮಿಸಿದ್ದಾರೆ. ಎಲ್ಲರೂ ಖುಷಿಯಿಂದ ಆ ಗಣೇಶನನ್ನ ಕಳಿಸ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ಶಿರಾ ಫುಲ್ ಕೇಸರಿ ದ್ವಯ ಕೇಸರಿ ಮಯವಾಗಿ ಮಿಂಚುತ್ತಾ ಇದೆ. ನೋಡಲೊಂದು ಖುಷಿ ಇದೆ. ಆ ಸಂಜೆವರೆಗೂ ಕೂಡ ಪೊಲೀಸ್ ಅವರಾಗ್ಲಿ ಆ ಎಲ್ರು ಕೂಡ ಸಹಕಾರ ಮಾಡಿ. ದಯವಿಟ್ಟು ನಾನು ಜನಗಳಲ್ಲೂ ಕೂಡ ಬೇಡ್ಕೊಳ್ಳೋದೊಂದೇ, ಯಾಕಂದ್ರೆ ಅವ್ರಿಗೂ ಸಾಕಾಗಿರುತ್ತೆ. ಅವರಿಗೆ ನಾವು ಸಪೋರ್ಟ್ ಆಗಿ, ನಾವು ಪೊಲೀಸ್ನವ್ರಿಗೆ ಸಪೋರ್ಟ್ ಆಗಿದ್ದಾಗ ನಮ್ಗೆ ರಾತ್ರಿ ಹತ್ತು ಗಂಟೆವರೆಗೂ ಯಾವ್ದು ತೊಂದರೆ ಆಗೋದಿಲ್ಲ. ಹಂಗಾಗಿನ ಆ, ನಾನು ಎಲ್ಲರನ್ನು ಕೇಳ್ಕೊತೀನಿ, ಯಾವ್ದು ತೊಂದರೆ ಆಗ್ದಂಗೆ ಇವತ್ತು ಗಣೇಶನ ವಿಸರ್ಜನೆ ಚೆನ್ನಾಗಾಗ್ಲಿ ಕಾರ್ಯಕ್ರಮ, ಎಲ್ರು ಖುಷಿಯಿಂದ ಸಂಭ್ರಮಿಸೋಣ ಅಂತ ಹೇಳ್ತಾ ಇದ್ದೀನಿ.